ಸ್ನೇಹಿತರೆ ನಮಸ್ಕಾರ. ಇವಾಗ ನಾವಿರೋದು Kadalekaluganesha ದೇವಸ್ಥಾನದಲ್ಲಿದ್ದೀವಿ. ಹೇಮಕೂಟ ಪರ್ವತದ ಮೇಲಿರುವಂತಹ Ganesha ಮೂರ್ತಿ ಇದು. ಹೇಮಕೂಟ ಬೆಟ್ಟ ಹತ್ತುವಾಗ ನಮಗೆ Kadalekaluganesha ಸಿಗುತ್ತೆ. ಬೆಟ್ಟ ಇಳಿಯುವಾಗ Sasivekaluganesha ಸಿಗುತ್ತೆ. ನಮಗೆ ಹೆಚ್ಚಾಗಿ ಹಂಪಿಯಲ್ಲಿ ಸಿಗುವಂಥದ್ದು Prudadevaraya ರು ಮತ್ತು ಕೃಷ್ಣದೇವರಾಯರ ಕಾಲದಲ್ಲಿ ನಿರ್ಮಾಣವಾಗಿರುವಂಥ ದೇವಸ್ಥಾನಗಳನ್ನು ಹೆಚ್ಚಾಗಿ ನೋಡಬಹುದು. ಅವರ ಕಾಲಘಟ್ಟದಲ್ಲೇ ದೇವಸ್ಥಾನಗಳನ್ನು ಹೆಚ್ಚಾಗಿ ಕಟ್ಟಿದ್ದಾರೆ ಅಂತ ಇಲ್ಲಿನ ಶಾಸನ ನಮಗೆ ತಿಳಿಸ್ಕೊಡುತ್ತೆ. ಇದು ಮೂಲತಃ Ganesha ದೇವಸ್ಥಾನ. ಇದರ ಬಗ್ಗೆ ಶಾಸನದಲ್ಲಿ ಇನ್ನೂ ಕೂಡ ದಾಖಲೆಗಳು ಸಿಕ್ಕಿಲ್ಲ. ನೀವು ಹಂಪಿಯಲ್ಲಿ ನೋಡುವಂತಹ ಈ ರೀತಿ ಅಖಂಡ ಶಿಲೆ ವಿಗ್ರಹಗಳನ್ನು ಮೊದಲು ಕೆತ್ಕೊಂಡು ನಂತರ ಇದಕ್ಕೆ ಮಂಟಪವನ್ನು ಕಟ್ಕೊಂಡಿದ್ದಾರೆ ಶಿಲ್ಪಿಗಳು. ಇಲ್ಲಿರುವಂತಹ Ganesha ಅದ್ಭುತವಾದಂತಹ ಏಕಶಿಲಾ ಮೂರ್ತಿ, ಒಂದೇ ಬಂಡೆಕಲ್ಲಿನಿಂದ ಕೆತ್ತನೆಯನ್ನು ಮಾಡಿದ್ದಾರೆ. ಹಂಪಿಯಲ್ಲಿರುವಂತಹ ನಾಲ್ಕು ಏಕಶಿಲಾ ವಿಗ್ರಹದಲ್ಲಿ ಇದು ಕೂಡ ಒಂದು. ಇದು Kadalekaluganesha ಅಂತ ಕರೀತಾರೆ. ಈ ದೇವಸ್ಥಾನವನ್ನು ಕಟ್ಟಿದ್ದು ಹದಿನೈದನೇ ಶತಮಾನದಲ್ಲಿ. Kadalekaluganesha ಹಾಗೂ Sasivekaluganesha ಇವೆರಡೂ ಕೂಡ ಒಂದೇ ಕಾಲಘಟ್ಟದಲ್ಲಿ ನಿರ್ಮಾಣ ಆಗಿದೆ. ಇದರ ವಿಶೇಷತೆ ಏನು ಅಂತ ನೋಡೋದಾದರೆ, ಪೀಠದ ಮೇಲೆ ಕೂತಿರುವಂತಹ Ganesha ಅರ್ಧ ಪದ್ಮಾಸನ, ಹೊಟ್ಟೆ ಮೇಲೆ ಶೇಷನಾಗ, ಎಡಗಡೆ ಮೋದಕ, ಬಲಗಡೆ ಕೈಯಲ್ಲಿ ವಕ್ರದಂತ ಹಿಡಿದು ಕೂತಿರುವಂಥ Ganesha ಇದು. ಸುಮಾರು ಹದಿನಾರು ಅಡಿ ಎತ್ತರ ಇದೆ. ಅಂದಿನ ಕಾಲದಲ್ಲಿ ವೈಭವಯುತವಾದಂತಹ ಪೂಜೆ ನಡೀತಾ ಇತ್ತಂತೆ ಇಲ್ಲಿ. ಇವಾಗ ಯಾವುದೇ ರೀತಿಯ ಪೂಜೆ ನಡೀತಾ ಇಲ್ಲ ಇಲ್ಲಿ. ಯಾಕಂದರೆ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಯಾವುದೇ ಒಂದು ಮೂರ್ತಿ ಭಿನ್ನ ಆದರೆ, ಭಗ್ನ ಆದರೆ ಅದಕ್ಕೆ ಮೂರ್ತಿ ಪೂಜೆ ಮಾಡೋದಿಲ್ಲ. ಹೊಟ್ಟೆ ಭಾಗ ಹಾಗೂ ಸೊಂಡಿಲನ್ನು ಒಡೆದಾಕಿದ್ದಾರೆ ತಾಳಿಕೋಟೆ ಯುದ್ಧದ ಸಂದರ್ಭದಲ್ಲಿ ದಾಳಿಕೋರ ಬಹುಮನಿ ಸೈನಿಕರು. ಹಾಗಾಗಿ ಇದೇ ಕಾರಣಕ್ಕೆ ಇಲ್ಲಿ ಮೂರ್ತಿ ಪೂಜೆ ನಡೀತಾ ಇಲ್ಲ. ಇನ್ನು ಯಾಕೆ ಈ ಗಣಪತಿಗೆ Kadalekaluganesha ಅಂತ ಹೆಸರು ಬಂತು ಅಂತ ನೋಡೋದಾದರೆ, ಈ Ganesha ಆಕಾರದಲ್ಲಿ ನೋಡೋದಕ್ಕೆ ಕಡಲೆಕಾಳು ಆಕಾರದಲ್ಲಿದೆ. ಆ ಕಾರಣದಿಂದಾಗಿ ಹಿಂದಿನ ಕಾಲದಿಂದಲೂ ಸ್ಥಳೀಯರು ಕರೆದುಕೊಂಡು ಬಂದಿರುವಂಥ ಹೆಸರು ಅಷ್ಟೇ ಇದು. ಅದ್ಭುತವಾದ ಗರ್ಭಗೃಹದ ಮುಂದೆ ಇರುವಂತಹ ನವರಂಗ ಮಂಟಪ ಇದು. ಅತ್ಯದ್ಭುತವಾದಂತಹ ಶಿಲ್ಪಕಲೆಗಳನ್ನು ಈ ಒಂದು ಮಂಟಪದ ಕಂಬಗಳಲ್ಲಿ ನೋಡಬಹುದು ನಾವು. ನೃತ್ಯವನ್ನು ಮಾಡ್ತಿರುವಂತಹ ಮಹಿಳೆಯ ಶಿಲ್ಪ ಇದು. ಎಷ್ಟು ಅದ್ಭುತವಾಗಿ ಕೆತ್ತಿದ್ದಾರೆ ನೋಡಿ. ರಾಜರ ಕಾಲದಲ್ಲಿ ದೇವದಾಸಿಯರು ಈ ರೀತಿ ನೃತ್ಯವನ್ನು ಮಾಡ್ತಾಯಿದ್ರು ಅನ್ನೋದಕ್ಕೆ ಈ ಚಿತ್ರಗಳೇ ಸಾಕ್ಷಿ. ಯಾಕಂದರೆ ಅವರು ದೇವಸ್ಥಾನದಲ್ಲಿ ಮಾತ್ರ ನೃತ್ಯವನ್ನು ಮಾಡ್ತಾಯಿದ್ರು.
ते पयलीं पळोवन अशें वचोन थंय गाडी रोखडी मेळटा. तशेंच उतरोंक जाय ती टेम्पला करून सगळीं. लोटस बी आनी खूब आसा ल्हान ल्हान कृष्णा टेम्पल आनी कितें.
ಒಂದೊಂದು ಕಲ್ಲಿನಲ್ಲೂ ಒಂದೊಂದು ರೀತಿಯಾದಂತಹ ಅದ್ಭುತ ಶಿಲ್ಪಗಳನ್ನು ನಾವು ಈ ಮಂಟಪದ ಸುತ್ತಲೂ ಕೂಡ ನೋಡಬಹುದು.
ते पयलीं आमी पळोवन मागीरूच हांगा.
ಒಂದೊಂದು ಶಿಲ್ಪವೂ ಕೂಡ ಅದರದ್ದೇ ಆದಂತಹ ಒಂದೊಂದು ಕಥೆಗಳನ್ನು ಹೇಳುತ್ತೆ. ಸ್ನೇಹಿತರೆ, ನೀವಿಲ್ಲಿ ಗಮನಿಸ್ಬೋದು, ಹಿಂದೆ ರಾಜರ ಕಾಲದಲ್ಲಿ ತಪ್ಪು ಮಾಡಿದಾಗ ಆನೆಗಳಲ್ಲಿ ಈ ರೀತಿ ತುಳಿಸಿ ಶಿಕ್ಷೆಯನ್ನು ಕೊಡ್ತಾ ಇದ್ರಂತೆ. ಇವರೆಲ್ಲ ವಿದೇಶಿ ನೃತ್ಯಗಾರರು. ಯಾವ ರೀತಿ ಅವರ ವೇಷಭೂಷಣ ಯಾವ ರೀತಿ ಇದೆ ಅಂತ ನಾವಿಲ್ಲಿ ನೋಡ್ಬೋದು. ಇವರು ಕೂಡ ಅಷ್ಟೇ ಸಂಗೀತಗಾರರು.